ಹಲೋ ಫ್ರೆಂಡ್ಸ್, ನಮಸ್ಕಾರ. ಮೊಹಮ್ಮದ್ ಶಮಿ ಅವರಿಗೆ ದೇಶದ ಎರಡನೇ ಅತ್ಯುನ್ನತ ಪ್ರಶಸ್ತಿ ಅಂತ ಏನು ಹೇಳ್ತಾರೆ, ಅರ್ಜುನ ಪ್ರಶಸ್ತಿನ ದೆಹಲಿಲಿ ಒಂದು ಸಮಾರಂಭ ಮಾಡಿ ಅದರಲ್ಲಿ ದ್ರೌಪದಿ ಮುರ್ಮು ಅಂತ ರಾಷ್ಟ್ರಪತಿಯವರು, ಅವರಿಂದ ಅರ್ಜುನ ಪ್ರಶಸ್ತಿನ ಶಮಿ ಅವರು ರಿಸೀವ್ ಮಾಡಿದ್ದಾರೆ. ಜೊತೆಗೆ ಅವ್ರಿಗೆ ಏನಕ್ಕೆ ಸಿಕ್ಕಿದೆ ಅನ್ನೋದಾದರೆ, ವರ್ಲ್ಡ್ ಕಪ್ನಲ್ಲಿ ಅವರು ಅದ್ಭುತವಾಗಿ ಬೌಲಿಂಗ್ ಮಾಡಿದರು, ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದರು ಮೊಹಮ್ಮದ್ ಶಮಿ ಅವರು. ಒಟ್ಟು ಅವರು ಹತ್ತು ಆ್ಯಾವ್ರೇಜಿನಲ್ಲಿ ಏಳು ಮ್ಯಾಚ್ಗಳಲ್ಲಿ ಇಪ್ಪತ್ನಾಲ್ಕು ವಿಕೆಟ್ ತಗೊಂಡಿದ್ರು. ವರ್ಲ್ಡ್ ಕಪ್ ಮಧ್ಯದ ವರ್ಲ್ಡ್ ಕಪ್ ಮಧ್ಯದಲ್ಲಿ ಅವರ ಆಟ ಶುರುವಾಯಿತು. ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ಹೋದ ಮೇಲೆ ಅವರಿಗೆ ಅವಕಾಶ ಸಿಕ್ಕಿದ್ದು. ಆದರೂ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿ ಅವರು ಇಪ್ಪತ್ನಾಲ್ಕು ವಿಕೆಟ್ ತಗೊಂಡಿದ್ರು. ಸೊ ಓಕೆ, ಇಂಡಿಯಾ ಗೆಲ್ಲಕ್ಕಾಗಲಿಲ್ಲ, ಆದರೂ ಕೂಡ ಇವರಿಗೆ ಅರ್ಜುನ ಪ್ರಶಸ್ತಿ ಸಿಕ್ಕಿದೆ, ಅದೊಂದು ದೊಡ್ಡ ಖುಷಿ ವಿಚಾರ. ಇನ್ನು ಸೆಕೆಂಡ್ ಅಪ್ಡೇಟ್ ಬಂದು, ಈಗ ಡೇವಿಡ್ ವಾರ್ನರ್ ಅವರು ಆಸ್ಟ್ರೇಲಿಯಾ ಟೆಸ್ಟ್ ಸ್ಕ್ವಾಡಿಂದ ಏನಾಗಿದ್ದಾರೆ, ರಿಟೈರ್ಮೆಂಟ್ ತಗೊಂಡಿದ್ದಾರೆ ಟೆಸ್ಟ್ ಟೀಮಿಂದ. ಸೊ ಈಗ ಓಪನರ್ ಯಾರು ಅಂತ ಯೋಚನೆ ಮಾಡ್ತಿರೋ ಸಮಯದಲ್ಲಿ ಸ್ಟೀವ್ ಸ್ಮಿತ್ ಹೆಸರು ಬರ್ತಾ ಇದೆ. ಸ್ಟೀವ್ ಸ್ಮಿತ್ ಕೂಡ ಇಂಟ್ರೆಸ್ಟ್ ತೋರಿಸಿದ್ದಾರೆ, ನಾನು ಓಪನರ್ ಆಗಿ ಆಡೋಕ್ಕೆ ನಾನು ರೆಡಿ ಇದ್ದೀನಿ ಅಂತ. ಆದರೆ ಆಸ್ಟ್ರೇಲಿಯನ್ ಕ್ರಿಕೆಟ್ ಅವರು ಇನ್ನೂ ಡಿಸೈಡ್ ಮಾಡಿಲ್ಲ. ಆದರೆ ಮಾಜಿ ಆಟಗಾರ ಮೈಕಲ್ ಕ್ಲಾರ್ಕ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಸ್ಟೀವ್ ಸ್ಮಿತ್ ಏನಾದರೂ ಓಪನರ್ ಆಗಿ ಆಡಿದ್ರೆ ಅವರು ಬ್ರಿಯಾನ್ ಲಾರಾ ಆವಾಗ ಫೋರ್ ಹಂಡ್ರೆಡ್ ರನ್ ಹೊಡೆದಿದ್ರು ಇಂಗ್ಲೆಂಡ್ ಮೇಲೆ, not out, ಅದು ವೆಸ್ಟ್ ಇಂಡೀಸ್ನಲ್ಲೇ ಹೊಡೆದಿದ್ರು. ಸೊ ಆ ಸ್ಕೋರ್ನ ರೆಕಾರ್ಡ್ನ ಬ್ರೇಕ್ ಮಾಡೋ ಕೆಪಾಸಿಟಿ ಇರೋದು ಒನ್ಲಿ ಸ್ಟೀವ್ ಸ್ಮಿತ್ಗೆ, ಯಾಕೆಂದರೆ ಅವರು ಲಾಂಗ್ ಇನ್ನಿಂಗ್ಸ್ ಆಡೋ ಕೆಪಾಸಿಟಿ ಇದೆ. ಈಗ ಮೂರನೇ ಪೊಸಿಷನಲ್ಲಿ ಆಡ್ತಾ ಇದ್ದಾರೆ. ಬಟ್ ಅವರು ಓಪನರ್ ಆಗಿ ಹೋದರೆ ಅವ್ರಿಗೆ ಫೋರ್ ಹಂಡ್ರೆಡ್ ರನ್ನ ರೆಕಾರ್ಡ್ ಬ್ರೇಕ್ ಮಾಡೋಕೆ ಒಂದು ಒಳ್ಳೆ ಅವಕಾಶ ಸಿಗುತ್ತೆ, ಅವರೊಬ್ಬರ ಕೈಲಿ ಮಾತ್ರ ಮಾಡೋಕ್ಕೆ ಸಾಧ್ಯ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಮುಂದಿನ ಅಪ್ಡೇಟ್ನಲ್ಲಿ ಸಂಜು ಸ್ಯಾಮ್ಸನ್ಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಕೆ ಎಲ್ ರಾಹುಲ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ಫ್ಯಾನ್ಗಳಿಂದ ಒಂದು ಕಮೆಂಟ್ಸ್ ಎಲ್ಲ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ಗಳಾಗ್ತಾ ಇದ್ದಾವೆ. ಯಾಕಂತಂದರೆ ಸಂಜು ಸ್ಯಾಮ್ಸನ್ಗೆ ಟಿ ಟ್ವೆಂಟಿನಲ್ಲಿ ಪರ್ಫಾರ್ಮೆನ್ಸ್ ಇಲ್ಲ as a wicket keeper batsman ಆಗಿ, ಆದರೆ ಕೆ ಎಲ್ ರಾಹುಲ್ಗೆ ಸಖತ್ತಾಗಿದೆ ಅವ್ರ ಪರ್ಫಾರ್ಮೆನ್ಸ್, ಸ್ಟ್ಯಾಟ್ಸೇ ಹೇಳುತ್ತೆ ಅದನ್ನು ಅಂತ ಫ್ಯಾನ್ಸ್ಗಳೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಆ್ಯಕ್ಚುಲಿ ಅದೇ ನಿಜ ಹೇಳ್ಬೇಕಂತಂದ್ರೆ ಅದು ನಿಜಾನೇ. ಆ್ಯಕ್ಚುಲಿ ಫ್ಯಾನ್ಸ್ ಕೇಳ್ತಾ ಇರೋದು, ಯಾಕೆಂದರೆ ಸಂಜು ಸ್ಯಾಮ್ಸನ್ದು ಟಿ ಟ್ವೆಂಟಿ ಸ್ಟ್ಯಾಟು ತುಂಬ ಕಳಪೆ ಆಗಿದೆ. ಅವರು ಇಪ್ಪತ್ತೊಂದು ಟಿ ಟ್ವೆಂಟಿ ಇನ್ನಿಂಗ್ಸ್ ಆಡಿ ಬರೀ ಮುನ್ನೂರ ಎಪ್ಪತ್ನಾಲ್ಕು ರನ್ ಮಾತ್ರ ಹೊಡೆದಿರೋದು, ಜೊತೆ ಒಂದೇ ಒಂದು ಹಾಫ್ ಸೆಂಚುರಿ ಹೊಡೆದಿರೋದು, ಬರೀ ಹತ್ತೊಂಬತ್ತಿದೆ ಅವರ ಆ್ಯಾವ್ರೇಜು. ಅದೇ ಅದೇ ನಮ್ಮ K L Karnataka lion K L Rahul ಅವರು ಅರವತ್ತೆಂಟು ಮ್ಯಾಚ್ ಆಡಿದ್ದಾರೆ. ಅರವತ್ತೆಂಟು ಇನ್ನಿಂಗ್ಸ್ಗಳಲ್ಲಿ ಅವರು ಎರಡು ಸಾವಿರದ ಇನ್ನೂರ ಅರವತ್ತೈದು ರನ್ ಹೊಡೆದಿದ್ದಾರೆ, ಜೊತೆಗೆ ಎರಡು ಸೆಂಚುರಿ ಆ್ಯಂಡ್ ಇಪ್ಪತ್ತೆರಡು ಹಾಫ್ ಸೆಂಚುರಿ ಹೊಡೆದಿದ್ದಾರೆ. ಅಂದರೆ ಡಿಫರೆನ್ಸ್ ಲೆಕ್ಕ ಹಾಕೊಳ್ಳಿ, ಜೊತೆಗೆ ಮೂವತ್ತೇಳು ಆ್ಯಾವ್ರೇಜ್ ಇದೆ ಅವ್ರದ್ದು. ಸೊ ಅಜ ಗಜಾಂತರ ಡಿಫರೆನ್ಸ್ ಇದೆ. ಆದರೂ ಕೂಡ ಯಾಕೆ ಕೆ ಎಲ್ ರಾಹುಲ್ನ ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ ಕನ್ಸಿಡರ್ ಮಾಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಕೆ ಏನು ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾಗೆ ಅವಕಾಶ ಕೊಟ್ಟ ಮೇಲೆ ಕೆ ಎಲ್ ರಾಹುಲ್ಗೂ ಕೊಡಬೇಕಾಗಿತ್ತು ಅನ್ನೋದು ಫ್ಯಾನ್ಸ್ಗಳ ಒಂದು ಆಶಯ. ಸೊ ಇದರ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.